ಒಬಿಸಿ ಫೆಡರೇಶನ್ ಆಫ್ ಇಂಡಿಯಾದ ವತಿಯಿಂದ ಭಾರತ ರತ್ನ ಕರ್ಪೂರಿ ಠಾಕೂರ್ ಪುಣ್ಯತಿಥಿ ಆಚರಣೆ ಹಾಗೂ ಒಬಿಸಿ ಫೆಡರೇಷನ್ ಇಂಡಿಯಾದ ನೂತನ ಕಚೇರಿಯ ಉದ್ಘಾಟನಾ ಸಮಾರಂಭ ಶಿಕ್ಷಕರ ಸದನದಲ್ಲಿ ನಡೆಯಿತು. ನೂತನ ಕಚೇರಿ ಉದ್ಘಾಟಿಸಿ ಕರ್ಪೂರಿ ಠಾಕೂರ್ ಅವರ ಭಾವಚಿತ್ರಕ್ಕೆ ನಿವೃತ್ತ ಡಿಜಿಪಿ ಓಂ ಪ್ರಕಾಶ್ ರಾವ್, ನಿವೃತ್ತ ಹಿರಿಯ ಐಎಎಸ್ ಅಧಿಕಾರಿ ಶ್ರೀನಿವಾಸಾಚಾರಿ ನಮನ ಸಲ್ಲಿಸಿದರು. ನಿವೃತ್ತ ಡಿಜಿಪಿ ಓಂ ಪ್ರಕಾಶ್ ರಾವ್ ಮಾತನಾಡಿ, ಒಬಿಸಿ ಫೆಡರೇಷನ್ ಆಫ್ ಇಂಡಿಯಾ ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರದೆ ನಿಜವಾದ ನಮ್ಮ ಉದ್ದೇಶಗಳನ್ನು ಇಟ್ಟುಕೊಂಡು ಮುನ್ನಡೆಯಬೇಕು. ಹಿಂದುಳಿದ ವರ್ಗಗಳ ಕಲ್ಯಾಣದೆಡೆಗೆ ಸಂಸ್ಥೆ ಕೆಲಸ ಮಾಡಬೇಕು. ಕರ್ಪೂರಿ ಠಾಕೂರ್ ಈ ದೇಶ ಕಂಡ ಮಹಾನ್ ಹಿಂದುಳಿದ ವರ್ಗಗಳ ನಾಯಕರಾಗಿದ್ದು, ಬಿಹಾರದಲ್ಲಿ ಹಿಂದುಳಿದ ವರ್ಗಗಳ ಏಳಿಗೆಗೆ ಉತ್ತಮ ಕೆಲಸ ಮಾಡಿದ್ದಾರೆ ಎಂದರು. ಒಬಿಸಿ ಫೆಡರೇಷನ್ ಆಫ್ ಇಂಡಿಯಾದ ರಾಷ್ಟ್ರೀಯ ಅಧ್ಯಕ್ಷ ಎಂಜುರಪ್ಪ ಮಾತನಾಡಿ, ಒಬಿಸಿ ಫೆಡರೇಷನ್ ಆಫ್ ಇಂಡಿಯಾದ ನೂತನ ಕಚೇರಿಯ ಉದ್ಘಾಟನೆ ಜೊತೆಗೆ ಬಿಹಾರ ಮಾಜಿ ಮುಖ್ಯಮಂತ್ರಿ, ಹಿಂದುಳಿದ ವರ್ಗಗಳ ನಾಯಕ ಕರ್ಪೂರಿ ಠಾಕೂರ್ ಅವರ ಪುಣ್ಯತಿಥಿ ಆಚರಣೆ ಜೊತೆಗೆ ಅವರ ಸಿದ್ಧಾಂತ, ಕಾರ್ಯಕ್ರಮಗಳನ್ನು ಜನರಿಗೆ ತಿಳಿಸುವ ಉದ್ದೇಶ ಹೊಂದಲಾಗಿದೆ ಎಂದರು. ನಿವೃತ್ತ ಅಧಿಕಾರಿ ಶ್ರೀನಿವಾಸಾಚಾರಿ ಮಾತನಾಡಿ, ಹಿಂದುಳಿದ ವರ್ಗಗಳಿಗೆ ಸೇರಿದ ಅನೇಕ ಮುಖಂಡರಿಗೆ ಆಯಾ ಕ್ಷೇತ್ರದಲ್ಲಿ ಹಿಂದುಳಿದ ಜಾತಿಯ ಜನಸಂಖ್ಯೆ ಜಾಸ್ತಿ ಇದ್ದರೂ ಅಂತಹ ನಾಯಕರಿಗೆ ಸರಿಯಾದ ರಾಜಕೀಯ ಅವಕಾಶ ಸಿಗದೆ ವಂಚಿತರಾಗಿದ್ದಾರೆ. ಆದ್ದರಿಂದ ಈ ವರ್ಗಗಳಿಗೆ ವಾಸ್ತವವಾಗಿ ಸಿಗಬೇಕಾದ ಅವಕಾಶಗಳ ಕುರಿತು ಇಂತಹ ಸಂಸ್ಥೆಗಳು ಸರ್ಕಾರದ ಗಮನ ಸೆಳೆಯುವಲ್ಲಿ ಕೆಲಸ ಮಾಡಬೇಕು ಎಂದರು. ರಾಷ್ಟ್ರೀಯ ಕಾರ್ಯಾಧ್ಯಕ್ಷ ಕೇಶವ ಪ್ರಸಾದ್ ಮಾತನಾಡಿ, ಕರ್ಪೂರಿ ಠಾಕೂರ್ ಬಿಹಾರದಲ್ಲಿ 2 ಬಾರಿ ಮುಖ್ಯಮಂತ್ರಿಯಾಗಿ ಸರಳ ಜೀವನದಲ್ಲಿ ಸಾಗಿ ಹಿಂದುಳಿದ ವರ್ಗಗಳ ಏಳಿಗೆಗೆ ಶ್ರಮಿಸಿದರು. ಆಸ್ತಿ, ಮನೆ ಮಾಡದೆ ಜನರ ಏಳಿಗೆಗೆ ಶ್ರಮಿಸಿದವರು ಎಂದರು. ವಿಧಾನ ಪರಿಷತ್ ಸದಸ್ಯ ಸುಧಾಮ್ ದಾಸ್ ಮಾತನಾಡಿ, ಹಿಂದುಳಿದ ವರ್ಗಗಳಿಗೆ ಇನ್ನಷ್ಟು ರಾಜಕೀಯ ಮೀಸಲಾತಿ ಸಿಗುವಲ್ಲಿ ಇಂತಹ ಸಂಘಟನೆಗಳು ರಚನಾತ್ಮಕ ಕಾರ್ಯ ಮಾಡುವಲ್ಲಿ ಮುಂದೆ ಸಾಗಬೇಕು. ಇಂದಿರಾ ಸಹಾನಿ ವರದಿಯಂತೆ ಹಿಂದುಳಿದ ಶೋಷಿತ ಸಮುದಾಯ ಪಡೆಯಬೇಕಾದ ಮೀಸಲಾತಿಯನ್ನ 50%ಕ್ಕೆ ಇಳಿಸಿರುವ ಬಗ್ಗೆ ಹೋರಾಟ ನಡೆಸಬೇಕಿದೆ ಎಂದರು. ಕಾರ್ಯಾಧ್ಯಕ್ಷೆ ಪ್ರಫುಲ್ಲ, ಮಹಿಳಾ ಉಪಾಧ್ಯಕ್ಷೆ ಸುಜಾತಾ ಮಯೂರಿ, ರಾಷ್ಟ್ರೀಯ ಉಪಾಧ್ಯಕ್ಷ ಲೋಕೇಶ್, ಪ್ರಧಾನ ಕಾರ್ಯದರ್ಶಿ ಪವನ್ ಸಿಂಗ್, ಲಯನ್ ಮಂಗಳಗೌರಿ, ರಜಪೂತದ ಸಮಾಜದ ಅನಿಲ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಮುದುಮೂಡು ರಂಗಸ್ವಾಮಿ ಮತ್ತಿತರರು ಭಾಗವಹಿಸಿದ್ದರು.
ಹುಟ್ಟಿದ ಹಬ್ಬ ಇತ್ತು. ಈ ಸಮಯದಲ್ಲಿ, ಈ ಸಂದರ್ಭದಲ್ಲಿ ಯಡಿಯೂರಪ್ಪ ಅವರು ಈ ಒಂದು ಮತ್ತು ಅವರ ಸ್ನೇಹಿತರುಗಳೆಲ್ಲ ಈ ಒಂದು OBC federation of India ಅಂತ ಸಂಸ್ಥೆ ಇನಾಗ್ರೇಟ್ ಮಾಡಿದ್ದಾರೆ ಮತ್ತು ಅವರ ಆಫೀಸ್ ಇನಾಗ್ರೇಟ್ ಮಾಡಿದ್ದಾರೆ. ನಾವು ಇದಕ್ಕೆ ಉಪಸ್ಥಿತಾಗಿ ನನಗೆ ಭಾಳ ಸಂತೋಷ ಆಯಿತು. OBC ಬಗ್ಗೆ ನಮ್ಮೆಲ್ಲರಿಗೆ ಭಾಳ ಕಾಳಜಿ ಇದೆ ಭಾಳ ಹಿಂದಿನಿಂದ. ಯಾಕೆಂದರೆ ನಮ್ಮ ದೇಶದಲ್ಲಿ ಹಿಂದುಳಿದ ವರ್ಗ ಬಗ್ಗೆ ಜಾಸ್ತಿ ಯಾರು ಏನು ಸೇವೆ ಮಾಡಿರಲಿಲ್ಲ, ಯಾರು ಏನು ಕಾಳಜಿ ವಹಿಸಿರಲಿಲ್ಲ.
ಮೊಟ್ಟ ಮೊದಲನೇದಾಗಿ ಒಂದು ಮಂಡಲ್ ಕಮಿಷನ್ ಅವ್ರದ್ದು ಒಂದು ಪಿ ಸಿಂಗ್ ಸಾಹೇಬ್ದು ಸ್ವಲ್ಪ ಉದಾರ ಹೃದಯದಿಂದ ಅವರು ಇದಕ್ಕೆ ಏನಾದರೂ ಮಾಡಬೇಕಂತ ಸ್ಟಾರ್ಟ್ ಮಾಡಿದರು. ಆದರೆ ನಮ್ಮದು ಸಂಸ್ಥೆ non political, OBC Federation of India. ಇದರಲ್ಲಿ ಯಾವುದು ಪರ್ಟಿಕ್ಯುಲರ್ ಪೊಲಿಟಿಕಲ್ ಪಾರ್ಟಿಗೆ ನಾವು ಬೆಂಬಲ ಕೊಡಲಿಕ್ಕೆ ಆಗಲ್ಲ, ನಾವು ಕೊಡೋದಿಲ್ಲ. ನಾವು ಸಮಾಜಕ್ಕೆ ಸಂಘಟಿತ ಮಾಡಬೇಕು, OBC ಸಮಾಜಕ್ಕೆ ಸಂಘಟಿತ ಮಾಡಿ ಒಂದು ಒಳ್ಳೆಯ ಸಂಸ್ಥೆ ಮಾಡಬೇಕು. ಈ ಸಂಸ್ಥೆಯಲ್ಲಿ ನಾವು ಭಾಳ ಒಳ್ಳೆಯ ಕೆಲಸ ಮಾಡಬೇಕು ಮತ್ತು ಸರ್ಕಾರಕ್ಕೆ ನಾವೊಂದು ಗಮನ ಹರಿಸ್ಬೇಕು. ಮತ್ತು ನಮ್ಮದು ಏನೇನು ಎಜೆಂಡಾ ಇದೆ, ಆ ಎಜೆಂಡಾ ಪ್ರಕಾರ ನಾವು ಕೆಲಸ ಮಾಡಬೇಕು. ನಾವು ಸರ್ಕಾರಕ್ಕೆ ಅದರ ಬಗ್ಗೆ ಹೇಳಬೇಕಾಗತ್ತೆ ಬೇರೆ ಬೇರೆ ರೀತಿಯಿಂದ. ಶ್ರೀಮಾನ್ ಕರ್ಪೂರಿ ಠಾಕೂರ್ನವರು ಒಂದು ಒಳ್ಳೆ ಭಾಳ ಸ್ಟ್ರಾಂಗ್ ಬ್ಯಾಕ್ವರ್ಡ್ ಕ್ಲಾಸ್ ಲೀಡರ್ ಆಗಿದ್ದರು. ಎರಡು ಸರಿ ಚೀಫ್ ಮಿನಿಸ್ಟರ್ ಆಗಿದ್ದರು ಬಿಹಾರ. ಅವ್ರಿಗೆ ಜನನಾಯಕ ಅಂತ ಉಪಾಧಿ ಕೊಟ್ಟಿದ್ದರು ಸಮಾಜದ ಜನಗಳು. ಹೋದ ವರ್ಷ ಸರ್ಕಾರಕ್ಕೆ ಇವರ ಸೆಂಟಿನರಿ ಸಂದರ್ಭದಲ್ಲಿ ಭಾರತ ರತ್ನ ಉಪಾಧಿ ಕೊಟ್ಟರು. ಭಾಳ ಸಂತೋಷ. ಈ ಉಪಾಧಿ ಅವ್ರಿಗೆ ಮುಂಚೆ ಬರಬೇಕಿತ್ತು, ಬಟ್ ಕಾಲಾಂತರದಿಂದ ಅವರು ಕೊಡಲಿಲ್ಲ. ಅಟ್ಲೀಸ್ಟ್ ಲಾಸ್ಟ್ ಇಯರ್ ಅದು ಬಂತು, ಭಾಳ ಸಂತೋಷದ ವಿಷಯ. ಈ ಒಂದು OBC Federation of India ಒಂದು ಒಟ್ಟಿಗೆ ಎಲ್ಲರೂ ಇರಬೇಕು, ಒಟ್ಟಿಗೆ.
ಇಡೀ ರಾಜ್ಯಕ್ಕೆ ಡೈರೆಕ್ಟರ್ ಜನರಲ್ ಅಂದರೆ ಭಾಳ ದೊಡ್ಡ ಹುದ್ದೆ. ಅವರು ನಮ್ಮ BCನಲ್ಲೇ ಬರ್ತಾರೆ. ಅವ್ರನ್ನ ಕೇಳ್ಕೊಂಡು ನಾವು ಸ್ವಲ್ಪ ಮಾರ್ಗದರ್ಶನ ಮಾಡಬೇಕಲ್ಲ ಸರ್, ಅವ್ರಿಗೆ ತುಂಬ ಕಾಲು ನೋವಿದೆ, ಆದ್ರೂ ಸಹ ಈ ಸಮಯದಲ್ಲಿ ಬಂದಿದ್ದಾರೆ. ನಮ್ಮ ಓಂ ಪ್ರಕಾಶ್ ಸಾಹೇಬರಿಗೆ ತುಂಬ ಹೃದಯದ ನಾವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕಾಗುತ್ತೆ. ಅದೇ ರೀತಿ ನಮ್ಮ ಕಾರ್ಯಾಧ್ಯಕ್ಷರು.
ಠಾಕೂರ್ ಅವರ ಶತಮಾನೋತ್ಸವ ಸಂಭ್ರಮವನ್ನು ಇವತ್ತು ಆಚರಿಸ್ತಾ ಇದ್ದೀವಿ. ಅವ್ರ ಬಗ್ಗೆ ಏನು ಹೇಳೋದು, ಮಹಾನ್ ದೊಡ್ಡ ಚೇತನ ಕರ್ಪೂರಿ ಠಾಕೂರ್ ಅವರು. ಅವರು ಬಿಹಾರ್ಗೆ ಈಗಾಗಲೇ ಓಂ ಪ್ರಕಾಶ್ ಸಾಹೇಬ್ರು ಹೇಳಿದ್ರು, ಬಿಹಾರದಲ್ಲಿ 2 ಸಲ ಮುಖ್ಯಮಂತ್ರಿ ಆಗಿದ್ದರು, ಒಂದು ಸಲ ಉಪಮುಖ್ಯಮಂತ್ರಿ ಆಗಿದ್ದರು. ದೊಡ್ಡ OBC leader ಅವರು.
ಅವರು ಶೋಕಿ ಮಾಡ್ತಾ ಇರಲಿಲ್ಲ, ಅವರು ದೊಡ್ಡ ನೇತಾರರಾಗಿದ್ದರು. ಅವ್ರ ಹತ್ರ ಒಂದು ಕಾರ್ ಕೂಡ ಇರಲಿಲ್ಲ. ಸಾಹೇಬ್ರು ಹೇಳಿದ್ರು, ಬಟ್ಟೆ ತೊಳೆಯೋ ಸೋಪನ್ನು ಕೂಡ ಮುಖಕ್ಕೆ ಹಾಕೋತಾ ಇದ್ರು ಅಂತ. ಅದೇ ರೀತಿ ಬಟ್ಟೆಗೂ ಕೂಡ ಅವರು ಗಮನ ಕೊಡ್ತಾ ಇರಲಿಲ್ಲ. ಹರಿದೋಗಿರೋ ಜುಬ್ಬ ಪೈಜಾಮ ಹಾಕೊಂಡ್ ಬರ್ತಾ ಇದ್ರು. ಅಂಥ ನೇತಾರರನ್ನ, ಅಂಥ ರಾಜಕಾರಣಿಗಳನ್ನ ನಾವು ಇವತ್ತಿನ ದಿನ ಕಾಣ್ಲಿಕ್ಕೆ ಆಗೋದಿಲ್ಲ.
ಒಬಿಸಿ ಫೆಡರೇಷನ್ ಕಚೇರಿ ಶುಭ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇರೋದಕ್ಕೆ ಬಹಳ ಹರ್ಷ ವ್ಯಕ್ತಪಡಿಸ್ತೀನಿ. ಪರಿಗಣಿಸಲ್ಪಡ್ತಿರೋ ಕರ್ಪೂರಿ ಠಾಕೂರ್ ರವರ ಹೆಸರಿನೊಂದಿಗೆ ಈ ಕಚೇರಿ ಪ್ರಾರಂಭ ಬಹಳ ಅರ್ಥಪೂರ್ಣ ಹಾಗೂ ದೂರದರ್ಶಿತ್ವದ ಉದ್ದೇಶದಿಂದ ಮಾಡ್ತಾ ಇದ್ದೀನಿ ಅಂತ ನಂಬಿದ್ದೀನಿ. ಯಾಕಂತಂದ್ರೆ ನಮ್ಮ ಹಿರಿಯ ಸದಸ್ಯರಾದ ನಮ್ಮ ವೀರಭದ್ರಾಚಾರ್ಯ ಅವರು ಹೇಳಿದ ರೀತಿ, ಅವರು ಡಿಗ್ರಿ ಮಾಡ್ತಾ ಇದ್ರು, ನಾವು ಇನ್ನೂ ಇದ್ವಿ. ಕರ್ಪೂರಿ ಠಾಕೂರ್ ಅವರು ಅವರ ಅಧಿಕಾರದ ಉನ್ನತ ದಿನಗಳ ಸಮಯದಲ್ಲಿ ಏನ್ ಹೇಳಿದ್ಯೋ, ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯ ಪ್ರಾತಿನಿಧ್ಯದ ಬಗ್ಗೆ, ಈ ಎಲ್ಲದಕ್ಕಿಂತ ಈ ಮೂರರಲ್ಲಿ ರಾಜಕೀಯ ಪ್ರಾತಿನಿಧ್ಯ ಅತ್ಯಂತ ಪ್ರಮುಖವಾದದ್ದು. ಯಾವಾಗ್ಲೂ ರಾಜಕೀಯ ಪ್ರಾತಿನಿಧ್ಯವಿಲ್ಲದಿರ ಯಾವುದೇ ಜನ ಭವಿಷ್ಯದ ಸಮುದಾಯದ ಹಿತಾಸಕ್ತಿ. ಈ ನಿಟ್ಟಿನಲ್ಲಿ ಸಂಘಟನೆ ಅತ್ಯಂತ ತಾವು ಪದೇ ಪದೇ ಗಮನಿಸಿರ್ತೀರಿ, ಮಾನ್ಯ ರಾಹುಲ್ ಜಿ ಪ್ರತಿಯೊಂದು ಸಂದರ್ಭದಲ್ಲೂ ಒಂದು ಅಂಶದ ಬಗ್ಗೆ ಬಹಳಷ್ಟು ಒತ್ತು ಕೊಟ್ಟು ಮಾತಾಡ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಇಂದಿರಾ ಸಾಹ್ನಿ ಪ್ರಕರಣದಲ್ಲಿ ಪ್ರಾರಂಭ ಆಗಬೇಕು ಅನ್ನೋ ಪದೇ ಪದೇ ಒತ್ತು ಕೊಡ್ತಾ ಇದ್ದಾರೆ. ಈಗ ಈ ಅವಕಾಶ ವಂಚಿತ ಎಲ್ಲ ಸಮುದಾಯ, ಹಿಂದುಳಿದ ವರ್ಗದವರೇ ಇರ್ಬೋದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ, ತಮ್ಮೆಲ್ರಿಗೂ ಗೊತ್ತು, ಪ್ರಜಾಪ್ರಭುತ್ವದಲ್ಲಿ ಸಂಖ್ಯೆನೇ ನಿರ್ಣಾಯಕ. ಆದರೆ ದುರದೃಷ್ಟ ಈ ನಿಟ್ಟಿನಲ್ಲಿ ಒಂದು ರಾಜಕೀಯ ದೂರದರ್ಶಿತ್ವ ನಾಯಕರು ಆಗಿದ್ರು ಅಂದ್ರೆ ಅವರು ಇಬ್ಬರು ಶಿಷ್ಯಂದರು ಬಿಹಾರದಲ್ಲಿ ಚೀಫ್ ಮಿನಿಸ್ಟರ್ ಆಗ್ಬಿಟ್ರು. ಜೊತೆಗೆ ಬಿಹಾರದ ಚರಿತ್ರೆನೇ ಬದಲಾಯಿಸ್ಬಿಟ್ರು.
ಮಂಡಲ್ ಕಮಿಷನ್ ರಾಷ್ಟ್ರೀಯ ಮಟ್ಟದಲ್ಲಿ ಏನು ಪರಿಣಾಮ ಬೀರ್ತೋ, ನಮ್ಮ ಕರ್ಪೂರಿ ಠಾಕೂರ್ ಅವರು Mungeri Lal commission, I think commission ಅವರ ವರದಿ ಮುಖಾಂತರ EWS ಧೀಮಂತ ನಾಯಕರಾಗಿ ಉಳ್ಕೊಂಡ್ಬಿಟ್ರು. ಅವರು ಬಿಹಾರನಲ್ಲಿ ಎಷ್ಟು ಜನಮಾನಸದಲ್ಲಿ ಎಷ್ಟು ಆಳವಾಗಿ ಬೇರೂರ್ಬಿಟ್ಟಿದ್ದಾರೆ. ಬಿಹಾರ ಪ್ರವಾಸದಲ್ಲಿ ಈಗ ಶುರು ಮಾಡ್ತಾ ಇರೋ OBC federation ಸದಸ್ಯರಿಗೆ ಎಲ್ರಿಗೂ ಮನವರಿಕೆ ಆಗಲಿ ಅಂತ ಅಂದ್ಬಿಟ್ಟು ಆಶಿಸ್ತೀನಿ. ರಾಜಕೀಯವಾಗಿ ನಿರ್ಣಾಯಕ ಸ್ಥಾನ ನಾವು ಪಡೆಯೋ ನಿಟ್ಟಿನಲ್ಲಿ ಒಳ್ಳೆ ಎಲ್ಲ ರೀತಿಯಲ್ಲೂ ಆಗಬೇಕಾಗಿದೆ. ತಮ್ಮೆಲ್ರಿಗೂ ಗೊತ್ತು, OBC, SC, ST ಇಲ್ದಿರ ದೇಶದಲ್ಲೇ ಆಗಲಿ ರಾಜ್ಯದಲ್ಲೇ ಆಗಲಿ ಯಾರನ್ನೂ ಅಧಿಕಾರ ಬರಕ್ಕೆ ಸಾಧ್ಯ ಇಲ್ಲ. ನಮಸ್ಕಾರಾಗಿ ಒಳ್ಳೆ ಮಾರ್ಗದರ್ಶನದಲ್ಲಿ ಹೆಜ್ಜೆ ಇಟ್ಟರೆ ನಾವು ಕೊಡೋ ಸ್ಥಾನ ಪಡ್ಕೊಳ್ಳೋದ್ರಲ್ಲಿ ಜಾಸ್ತಿ ಸಮಯ ಬೇಕಾಗೋದಿಲ್ಲ. ಮಾನ್ಯ ಎಂಜಿರಪ್ಪನಂತವರ ಉತ್ಸಾಹಿ ಅಂತವರ ಶ್ರಮದ ಫಲ ಪಡ್ಕೊಂಡು ಒಳ್ಳೆ ರೀತಿಯಲ್ಲಿ ಹೆಚ್ಚು ಅರ್ಥ ಬರ್ತದೆ, ನಮ್ಮ ಉದ್ದೇಶ ಈಡೇರ್ತದೆ. ಆ ಉದ್ದೇಶ ಈಡೇರೋದ್ರಲ್ಲಿ ನಾವೆಲ್ಲರೂ ಜೊತೆ ನಿಲ್ಲೋಣ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಹಿರಿಯರು ಆಗಿರ್ತಕ್ಕಂಥ ನಮ್ಮ DIG ಸಾಹೇಬ್ರೆ ಮತ್ತು ನಮ್ಮ IS ಸಾಹೇಬ್ರೆ ಮತ್ತು ಈ ಒಂದು OBC federation of India ಅಂತಂದರೆ ಮೂಲಭೂತರಾಗಿರ್ತಕ್ಕಂಥ ನಮ್ಮ ಎಂಜಿರಪ್ಪನವರು ಅವ್ರ ಬಗ್ಗೆ ಏನು ಹೇಳಿದ್ರು ಸತ್ತ ಆಗ್ತಕ್ಕಂಥ ಅನ್ಯಾಯಗಳನ್ನು ಅವರು ಖಂಡಿಸ್ತಾ ಇದ್ದಾರೆ. ಹಲವಾರು ಇಲಾಖೆಗಳ ಬಗ್ಗೆ ಮನವಿಯನ್ನು ಕೊಡ್ತಾ ಇದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳನ್ನು ಭೇಟಿ ಮಾಡಿ ಇದು ಈ ಮಟ್ಟಕ್ಕೆ ಬೆಳೆಯಲ್ಲ, ಇದು ಅತ್ಯುನ್ನತ ಮಟ್ಟಕ್ಕೆ ಬೆಳೀತದೆ ಅಂತಕ್ಕಂಥ ಸಾಕ್ಷಿ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸನ್ಮಾನ್ಯ ಎಂಜಿರಪ್ಪನವರಿಗೆ ಇವತ್ತಿನ ದಿವಸ ನಾವು ಎಷ್ಟು ಹೇಳಿದ್ರು ಹೇಳಲಿಕ್ಕೆ ಆಗಲಾರ್ದು ಅಂತಕ್ಕಂಥ ವಿಷಯವನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ. ಹಾಗೆ ಈ ಒಂದು ರೂವಾರಿ ನಮ್ಮ ಎಂಜಿರಪ್ಪರು ಎಲ್ಲಿರ್ತಾರೋ ಅಲ್ಲಿ ಪವನ್ ಸಿಂಗ್ ಸಾಹೇಬ್ ಇರಲೇಬೇಕು. ಇವು ರಾಮ ಲಕ್ಷ್ಮಣ ಇದ್ದಂಗೆ. ಆದ್ದರಿಂದ ಅವ್ರಿಗೆ ಬೆನ್ನೆಲುಬಾಗಿ ಇವತ್ತು ನಮ್ಮ ಎಂಜಿರಪ್ಪನವರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಡೀ ಇಂಡಿಯಾದಲ್ಲೇ ಒಂದು OBC ಅಂತಕ್ಕಂಥದ್ದನ್ನು ಹಲವಾರು ರಾಜ್ಯಗಳನ್ನ ಭೇಟಿಯನ್ನು ಮಾಡಿದ್ದಾರೆ. ಸ್ವಂತ ಖರ್ಚಿನಲ್ಲಿ ಯಾರ ಹತ್ರನೂ ಒಂದು ಯಾವುದೇ ಥರದ ಕಾಂಟ್ರಿಬ್ಯೂಷನ್ಗೆ ಬಲಿಯಾಗದೆ ಅವ್ರಿಗೆ ಎಷ್ಟೇ ನನ್ನ ಖರ್ಚಾಗಲಿ ಈ ಒಂದು ಸಂಸ್ಥೆ ಮುಂದೆ ಬರಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅವರು ಸಾಗ್ತಾ ಇದ್ದಾರೆ. ಆ ಒಂದು ಸಾಗಲಿಕ್ಕೆ ನಾವು ರಥವನ್ನು ಎಳಿಲಿಕ್ಕೆ ನಾವು ಸಿದ್ಧರಾಗಿರಬೇಕು.
ಜನನಾಯಕ ಕರ್ಪೂರಿ ಠಾಕೂರ್ ಅವರ ಬಗ್ಗೆ ಎಲ್ಲರೂ ಕೂಡ ಹೇಳಿದ್ದಾರೆ. ನನಗೆ ನನ್ನ ಕಾಲೇಜಿನ ದಿನಗಳ ನೆನಪಾಗ್ತದೆ. ನಾನಿನ್ನೂ ಪೋಸ್ಟ್ ಗ್ರ್ಯಾಜುಯೇಷನಲ್ಲಿ ಓದ್ತಾ ಇರುವಾಗ, ಅದು ನಾವು MA ಓದುವ ಸಮಯ, ಎಮರ್ಜೆನ್ಸಿ ಸಮಯ ಒಂದೇ ಆಗಿತ್ತು. 1977ರ ಚುನಾವಣೆ ಆಯಿತು. ಕರ್ಪೂರಿ ಠಾಕೂರ್ ಅವರು ಬಿಹಾರದ ಮುಖ್ಯಮಂತ್ರಿ ಆದರು. ಅದು ಎರಡನೇ ಬಾರಿ ಆದರು. 1970ರಲ್ಲಿ ಒಂದ್ಸಲ ಆಗಿದ್ದರು. ಅವರು ಕಾಂಗ್ರೆಸ್ ಪಕ್ಷದಿಂದ ತಮ್ಮ ರಾಜಕೀಯ ಜೀವನ ಪ್ರಾರಂಭಿಸಿ 77ರ ಹೊತ್ತಿಗೆ ವಿರೋಧ ಪಕ್ಷಗಳಿಂದ 77ರಲ್ಲಿ ಅಸಾಮಾನ್ಯವಾದಂಥ ಚುನಾವಣೆ ನಡೆದು ಅಧಿಕಾರಕ್ಕೆ ಬಂದರು. ಅವರು ಅಧಿಕಾರ ನಡೆಸ್ತಾ ಇದ್ದ ಕಾಲದಲ್ಲಿ ನನಗಿನ್ನೂ ಜ್ಞಾಪಕ ಇದೆ, ಅವರೊಂದು ಜೀವಂತ ದಂತಕತೆ. ಅವರ ಸರಳತೆಯೇ ಒಂದು ಜೀವಂತ ಕತೆ ಹಾಗೂ ಅದೊಂದು ದೊಡ್ಡ ಸಂದೇಶ. ಒಂದು ಬಾರಿ ರಾಷ್ಟ್ರೀಯ ಪತ್ರಿಕೆಗಳಲ್ಲಿ ಬಂದಿತ್ತು, ಅವರಿನ್ನೂ ಮುಖ್ಯಮಂತ್ರಿ ಆಗಿದ್ದಾಗ ಅವರ ಕುಟುಂಬದ ಇತರೆ ಸದಸ್ಯರು, ಅವರ ಸಹೋದರರು ಸೇರಿದಂತೆ ಅವರಿನ್ನೂ ತಮ್ಮ ಕುಲವೃತ್ತಿಯನ್ನೇ ಆ ಗ್ರಾಮದಲ್ಲಿ ಮಾಡ್ತಾ ಇದ್ರು. ಆಶ್ಚರ್ಯ ಅನಿಸ್ತದೆ, ಇಲ್ಲಿ ಸನ್ಮಾನ್ಯ ದೇವರಾಜ ಅರಸು ಅವರಿದ್ದಾಗ 1978ರಲ್ಲಿ ಯಾವ ರೀತಿ ಹಾವನೂರು ಕಮಿಷನ್ ಅನ್ನ ಇಲ್ಲಿ ಜಾರಿ ತಂದರು, ಅದೇ ರೀತಿ ಕರ್ಪೂರಿ ಠಾಕೂರ್ ಅವರು 1978ರಲ್ಲಿ ಊಹಿಸಿ ಮಂಡಲ್ ವರದಿ ಬರೋಕ್ಕಿಂತ ಇನ್ನೂ 20 ವರ್ಷ ಮೊದಲೇ ಹಿಂದುಳಿದ ವರ್ಗದವರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳಿಗೆ, ಮಹಿಳೆಯರಿಗೆ ಹಾಗೂ ಅದರಲ್ಲೂ ಇತ್ತೀಚೆಗೆ ಬಂದಂಥ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತಕ್ಕಂಥದ್ದನ್ನು ಸೇರಿಸಿ ಅವರು ಈ ಮೀಸಲಾತಿಯನ್ನು ತಂದರು.
ಎಲೆಕ್ಷನ್ ಕಮಿಷನರಾ?
ಒಂದೇ ಒಂದು ನನಗೆ ಜ್ಞಾಪಕ ಬರ್ತದೆ,
ಅವ್ನು ಡ್ಯೂಟಿಗಾ ಇಲ್ಲ ಇನ್ನೂ?
ಜನಸಮುದಾಯಕ್ಕಾಗಿ ದುಡಿದ ಜನ ಅವರು ಇಲ್ಲದೇ ಇದ್ರೂ ಕೂಡ ಜನರ ಮನಸ್ಸಿನಲ್ಲಿ ಬದುಕಿರ್ತಾರೆ. ಅವರು ಗತಿಸಿದ 35 ವರ್ಷಗಳ ನಂತರ ಭಾರತ ರತ್ನ ಬಂತು ಅಂದ್ರೆ ಯಾವ ರೀತಿ ಅವರು ಜನರ ಮನಸ್ಸಿನಲ್ಲಿ ಇನ್ನೂ ಇದ್ದಾರೆ. ಹಲವರು ಇರ್ತಾರೆ.
ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಭಾರತ ರತ್ನ ಕರ್ಪೂರಿ ಠಾಕೂರ್ ಅವರ ಜನ್ಮ ದಿನೋತ್ಸವ ಶತಮಾನೋತ್ಸವ ಪ್ರಯುಕ್ತ ನಮ್ಮ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದೀವಿ. ಒಂದು ಸಮಾಜವಾದದ ಹರಿಕಾರರು ಅವರ ಒಂದು ನೆನಪಿಗೋಸ್ಕರ ಏನು ಸಮಾಜದಲ್ಲಿ ತುಳಿತಕ್ಕೊಳಗಾಗಿದ್ದಾರೆ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, OBCಗಳಿಗೆ ಮೊದಲನೇದಾಗಿ ರಾಜಕೀಯವಾಗಿ ಮೀಸಲಾತಿ ಕೊಡಬೇಕು. IIM, IITನಲ್ಲಿ ಮೀಸಲಾತಿ ಕೊಡಬೇಕು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಮೇಯ್ನು ಏನಪ್ಪ ಅಂದರೆ, ಮುಖ್ಯವಾಗಿ ನಮಗೆ ಕಾಂತರಾಜ್ ವರದಿಯನ್ನು ಜಾರಿಗೆ ಮಾಡಬೇಕು, ಯಥಾವತ್ತಾಗಿ ಜಾರಿಗೆ ಮಾಡಬೇಕು, ಸಮಪಾಲು ಸಮಬಾಳು. ಏಕೆಂದರೆ ರಾಹುಲ್ ಗಾಂಧಿಯವರು ಈಗಾಗಲೇ ಒಪ್ಕೊಂಡಿದ್ದಾರೆ, ಅವರು ನಮ್ಮಿಂದ ತಪ್ಪಾಗಿದೆ, ಇನ್ನು ಮುಂದೆ ಅಂತ ತಪ್ಪುಗಳನ್ನ ನಾವು ಮಾಡಲ್ಲ. ಈಗ ಏನು ಹಿಂದುಳಿದ ವರ್ಗಗಳಿಗೆ ನ್ಯಾಯ ಕೊಡಬೇಕು, ಅದನ್ನು ಜಾತಿವಾರು ಜನಗಣತಿ ಎಲ್ಲ ರಾಜ್ಯದಲ್ಲಿ ಹಾಕಬೇಕು. ಏನು ಆಂಧ್ರದಲ್ಲಾಗಿದೆ, ಬಿಹಾರದಲ್ಲಾಗಿದೆ, ಇವತ್ತು ನಾವು OBCಗಳದೇ ನಮ್ಮದೇ ಒಂದು ಶಕ್ತಿ ಮೇಲ್ಗೈ. ನಾವು ಇನ್ನು ಮುಂದೆ OBCಗಳು ಅಧಿಕಾರ ಆಸೆಗಾಗಿ ನಾವು ಕೈ ಚಾಚುವಂತಹ ಪ್ರಮೇಯ ಇಲ್ಲ, ನಾವೇ ಅಧಿಕಾರವನ್ನು ಕೊಡ್ತಕ್ಕಂಥವ್ರಾಗಬೇಕು. ಆದ್ದರಿಂದ ನಾನು ಹೇಳೋದಿಷ್ಟೇ, ಮುಂದಿನ ದಿನಗಳಲ್ಲಿ OBC federation ಇಡೀ ದೇಶದಾದ್ಯಂತ ಸಂಘಟನೆ ಮಾಡುತ್ತೆ. ನಮ್ಮ ಸವಲತ್ತುಗಳನ್ನು ಪಡೀಲಿಕ್ಕೆ ನಾವೇನೇನು ಹೋರಾಟಗಳನ್ನು ಮಾಡಬೇಕು, ರೂಪುರೇಷೆಗಳನ್ನು ಮಾಡಬೇಕು, ಅದನ್ನೆಲ್ಲ ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಡೈರೆಕ್ಟರ್ ಜನರಲ್ ಓಂ ಪ್ರಕಾಶ್ರವರು ನಿವೃತ್ತ ಮತ್ತು IAS Srinivasachari ಚುನಾವಣೆ ಆಯುಕ್ತರು ನಿವೃತ್ತ, ಮತ್ತು ಸುಧಾಮ್ ದಾಸ್ ವಿಧಾನ ಪರಿಷತ್ ಸದಸ್ಯರು, ZP member Mudumodi ರಂಗಸ್ವಾಮಣ್ಣವರು ಬಂದಿದ್ದರು, ಮತ್ತು ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳಿದ್ದೀವಿ. ಇವತ್ತು ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಾಯಿತು. ಅದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ.
ಇಂಡಿಯಾ ಇವತ್ತೇನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಎಂಜರಪ್ಪನವರು ಆ್ಯಕ್ಚುಲಿ ನನ್ನ ಪಾದರಸ ಅಂತಾರೆ, ನಾವೇನು ಇಲ್ಲ, ಅವರು ನಮ್ಮನ್ನು ಈ ದಾರಿಗೆ ತರ್ತಾ ಇದ್ದಾರೆ, ಪಾದರಸನಾಗಿ ಮಾಡ್ತಾ ಇದ್ದಾರೆ ಅವರು. ನಾವು ಇಷ್ಟು ಹುರುಪಿನಿಂದ, ಇಷ್ಟು ಹುಮ್ಮಸ್ಸಿನಿಂದ ನಾವು ಕೆಲಸ ಮಾಡಬೇಕು ಅಂತ ಕೆಲಸ ಮಾಡಬೇಕಾದ್ರೆ ಕಾರಣಕರ್ತರೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಯಂಜರಪ್ಪನವರು. ನನಗೆ ಸಪೋರ್ಟಾಗಿ ನಿಂತ್ಕೋತಾರೆ ನಮ್ಮ ಉಪಾಧ್ಯಕ್ಷರಾದ ಲೋಕೇಶಪ್ಪನವರು. ನಾನು ಕಾರ್ಯಾಧ್ಯಕ್ಷನಾಗಿ ಸುಮಾರಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತೇನು ಕರ್ಪೂರಿ ಠಾಕೂರ್ ಅವ್ರದ್ದು ಶತಮಾನೋತ್ಸವ ನಾವು ಮಾಡಿದ್ವಿ, ಭಾಳ ಸಂತೋಷ ಆಯಿತು. ನಮ್ಮ ಯಾರು ಮೇಯ್ನ್ ಗೆಸ್ಟ್ಗಳೆಲ್ಲ ಬಂದಿದ್ದರು. ಕರ್ಪೂರಿ ಠಾಕೂರ್ ಬಗ್ಗೆ ಈಗಾಗಲೇ ಹೇಳಿದ್ದೀನಿ. ಅವರು ಬಿಹಾರದಲ್ಲಿ 2 ಬಾರಿ ಮುಖ್ಯಮಂತ್ರಿ ಆಗಿದ್ದರು, 1 ಬಾರಿ DCM ಆಗಿದ್ದರು. ಅಷ್ಟಾದರೂ ಕೂಡ ಅವ್ರಿಗೆ ವಾಸ ಮಾಡಲಿಕ್ಕೆ ಸ್ವಂತ ಮನೆ ಇರಲಿಲ್ಲ, ಓಡಾಡಲಿಕ್ಕೆ ಕಾರ್ ಇರಲಿಲ್ಲ. ಅವ್ರ ಬಟ್ಟೆನ ಅವರೇ ತೊಳ್ಕೊತಾ ಇದ್ರು. ಆ ಹೊರದೋಗಿರೋ ಬಟ್ಟೆ ಹಾಕ್ಕೊಂಬಂದ್ಬಿಟ್ಟಿರೋರು. ಒಮ್ಮೆ ಈ ದಿವಂಗತ ಮಾಜಿ ಪ್ರಧಾನಿ ಚಂದ್ರಶೇಖರ್ ಅವರು ಮತ್ತು ಅವರ ಸಹಪಾಠಿಗಳೆಲ್ಲ ಒಮ್ಮೆ ಮೀಟಿಂಗ್ ಕರೆದಾಗ ಹೊರದೋಗಿರೋ ಜುಬ್ಬ ಸುರುವಾಲ್ ಹಾಕೊಂಬಂದಿದ್ದಾರೆ. ಅವರೆಲ್ಲ ತಮಾಷೆ ಮಾಡಿ ಎಲ್ಲರೂ ಕಲೆಕ್ಟ್ ಮಾಡಿ, ಹಣನ ಕಲೆಕ್ಟ್ ಮಾಡಿ, ತಗೊಳ್ಳಿ ನೀವು ನಮ್ಮ ಕರ್ಪೂರಿ ಠಾಕೂರ್ ಅವರು ಯಾಕೆ ನೀವು ಈ ಥರ ಇದು ಮಾಡ್ತೀರಾ, ನೀವು ಬಟ್ಟೆಗೂ ಕೂಡ ನೀವು ಈ ಥರ ಮಾಡ್ತೀರಲ್ಲ ಯಾಕಂದಾಗ, ಸರಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಕಲೆಕ್ಟ್ ಆಗಿದ್ದು ಇದರಲ್ಲಿ ಏನು ಮಾಡ್ತೀರಾ ಅಂದರೆ, ನಾನು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಅರ್ಪಿಸ್ತೀನಿ ಅಂತ ಹೇಳ್ತಾರೆ.
ಅವರೊಬ್ಬ ಸ್ನೇಹಿತ ಮನೆ ಕಟ್ಟಿರ್ತಾರೆ, ಗೃಹ ಪ್ರವೇಶಕ್ಕೆ ಕರೆದಿರ್ತಾರೆ. ಆ ಗೃಹ ಪ್ರವೇಶಕ್ಕೆ ಹೋಗೋಕೆ ಅವ್ರ ಹತ್ರ ಕಾರಿಲ್ಲ. ಒಬ್ಬ MLA ಕೇಳ್ತಾರೆ, ನೋಡಪ್ಪ ನಿನ್ನ ಕಾರ್ ಕಳಿಸೋ, ಅವ್ರ ಗೃಹ ಪ್ರವೇಶಕ್ಕೆ ಹೋಗ್ಬೇಕು ಅಂತಾರೆ. ಆವಾಗ ಅವರು, ಇಲ್ಲಪ್ಪ ನನ್ನ ಗಾಡಿಯಲ್ಲಿ ಎಣ್ಣೆ ಇಲ್ಲ, ಅಂದರೆ ಪೆಟ್ರೋಲ್ ಇಲ್ಲ ಅಂತಾರೆ. ಅಂದರೆ 2 ಸಲ ಮುಖ್ಯಮಂತ್ರಿ ಆದವರು, ಒಂದು ಸಲ ಉಪಮುಖ್ಯಮಂತ್ರಿ ಆದಂಥವ್ರು, ದೊಡ್ಡ ನೇತಾರರು, ಇಂಥವ್ರ ಹತ್ರ ಇವತ್ತು ನೀವು ಒಂದು ಕಾರ್ಪೊರೇಟರ್ ಆದರೆ ನೀವು 5 ಕೋಟಿ 10 ಕೋಟಿ ಬಂಗ್ಲಾ ಕಟ್ಟಿರ್ತಾರೆ. ಇಂಥ ರಾಜಕಾರಣಿಗಳು ಇವತ್ತಿನ ದಿನದಲ್ಲಿ ಸಿಗ್ತಾರೆ. ಹಂಗಾಗಿ ನಾವು ಕರ್ಪೂರಿ ಠಾಕೂರ್ ಅವ್ರ ಬಗ್ಗೆ, ಲೋಹಿಯಾ ಅವ್ರ ಬಗ್ಗೆ, ಅಂಬೇಡ್ಕರ್ ಅವ್ರ ಬಗ್ಗೆ ನಾವೆಷ್ಟು ಅಧ್ಯಯನ ಮಾಡಿದ್ರು ಸಾಲದು. ಇವತ್ತು.